ಹೆಸರಣ್ಣ ನಿಮ್ದು?
ಚೇತನ್ ಅಂತೇಳಿ.
ಊರು?
ಮಾದೇಗೌಡ ನೋಡಿ, ಸಾತ್ನೂರು ಹೋಬ್ಳಿ, ಕನಕಪುರ ತಾಲೂಕು.
ಮದಗಣದಡಿ, ಕನಕಪುರ ತಾಲೂಕ.
ಹೌದು.
ಎಷ್ಟ್ ಜೊತೆ ಕಟ್ಟಿದ್ದೀರಣ್ಣ ನೀವು?
ಸದ್ಯಕ್ಕೆ ಈಗ ಎರಡು ಜೊತೆ, ಒಂದ್ ಒಂಟಿ, ನಮ್ಮ ಸ್ನೇಹಿತರ ಒಂದ್ ಜೊತೆ.
ಒಂದ್ ಜೊತೆ.
ಹ್ಮ್.
ಎಷ್ಟ್ ಹೇಳ್ತೀರಣ್ಣ ವ್ಯಾಪಾರ ಇವಕ್ಕೆ?
ಯಾವ್ದಕ್ಕೆ?
ಕಡೆಯಲ್ಲಿ
ಇವು ಮೂರುವರೆ ಲಕ್ಷ ಹೇಳ್ತೇವೆ.
ಇವು?
ಇದು ಒಂಟಿಗೆ ಎರಡೂವರೆ ಲಕ್ಷ ಹೇಳ್ತೇವೆ.
ಅವು ಪಕ್ಕದವು?
ಐದು ಲಕ್ಷ ಹೇಳ್ತೇವೆ.
ಐದು ಲಕ್ಷ ಹೇಳ್ತಾ ಇದ್ದೀರಿ.
ಹೌದು.
ಇವಾಗ ಕಬ್ಬಾಳ ಜಾತ್ರೆ ಬಂದು ಎಷ್ಟು ದಿನ ಆಯ್ತಣ್ಣ?
ಕಬ್ಬಾಳ ಜಾತ್ರೆಗೆ ಇವತ್ತೇ ಬಂದಿದ್ದು.
ಇವತ್ತೇ ಬಂದಿದ್ದು.
ಹೌದು.
ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದಿದ್ರಣ್ಣ?
ಹಳ್ಳಿಕಾರ್ ಬಗ್ಗೆ ಏನ್ ಮಾಡ್ಬೇಕು? ಅಪ್ಪನ್ ಕೊಟ್ಟರು ಮಾತಾಡ್ತಾರೆ, ಸಿಕ್ಕನ್ ಕೊಟ್ಟರು ಕೇಸ್ ಹೋಯ್ತಾರ. ಏನ್ ಮಾಡುವ ಈಗ ಹೇಳಿ?
ಈಗ ಟವಲ್ ಕೆಳಗಡೆ ಈ ವ್ಯಾಪಾರ ಮಾಡ್ತಾರೆ, ಅದ್ರ ಬಗ್ಗೆ ಹೇಳಿ.
ಟವಲ್ ಕೆಳಗಡೆ ದುಡ್ಡು ಕೊಟ್ಟರು ತಾನೇ ಗೊತ್ತಾಗೋದು. ಟವಲ್ ಕೆಳಗಡೆ ಸಾವಿರ ವ್ಯಾಪಾರ ಮಾಡ್ಕೋತಾರೆ, ದುಡ್ಡು ಕಟ್ದಾಗ ತಾನೇ ಗೊತ್ತಾಗೋದು. ಐದ್ ಲಕ್ಷ ಅನ್ಬಿಟ್ಟು ಹತ್ತು ಲಕ್ಷ ಮಾಡ್ಕೋತಾರೆ. ಏನ್ ಮಾಡುವ ಈಗ?
ಹೌದು, ಮಾಡ್ತಾರೆ ಪೈಲ.
ಹಂಗಾಗದೆ ಟವಲ್ ವ್ಯಾಪಾರ.
ಇವಾಗ ಹತ್ತು ಲಕ್ಷ ಹದಿನೈದು ಲಕ್ಷ ಅಂತ ಹೇಳ್ತಾರೆ, ಅ- ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹತ್ತು ಲಕ್ಷ ಹದಿನೈದು ಲಕ್ಷ ದುಡ್ಡು ಕಟ್ದಾಗ ಲೆಕ್ಕ. ಸುಮ್ನೆ ಸುಮ್ನೆ ಮಾತಾಡೋದು ಸಾವಿರ ಮಾತಾಡ್ತಾರೆ, ಅದಕ್ಕೆಲ್ಲ ಬೆಲೆ ಕೊಡಕ್ಕಾಗದ?
ಇವಾಗ ಏನಾಗ್ಬಿಟ್ಟದೆ, ಹತ್ತು ಲಕ್ಷ ಕೊಡ್ತೀನಿ, ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳ್ಕೊತೀರ.
ದುಡ್ಡಿರೋ ಸಾವಿರ ಕೊಡ್ತಾನೆ, ಹತ್ತು ಲಕ್ಷ ಕೊಟ್ಟು ಕತೆ ತಗೋತಾನೆ, ಕುದುರೆ ತಗೋಬೇಕಲ್ಲ ಏನ್ರಿ?
ಹಾ.
ಹತ್ತು ಲಕ್ಷ ಕೊಟ್ಬಿಟ್ಟು ಕತೆ ತಗೋತಾನೆ ಅವನು, ಅವನು ಅವನ ಇಷ್ಟ ಅದು. ಹತ್ತು ಲಕ್ಷ ಕೊಟ್ಟು ಕುದುರೆ ತಗೋಬೇಕಲ್ಲ, ಅವ್ನ್ ತಗತ್ತೋ. ಅವ್ನ ಹತ್ತು ಲಕ್ಷಕ್ಕೆ ಅವ್ನ ಕಣ್ ಕತ್ತೆ ಕಾಣ್ತವ ತಗೋತಾನೆ. ನಾವು ನೋಡಿ ಈಗ ಒಂದ್ ಲಕ್ಷ ತಗೊಂಡ್ರೆ ಏನ್ ಮಾಡೋದು ಮತ್ತೆ?
ಇವಾಗ ತಿಂಡಿ ಏನೇನ್ ಕೊಡ್ತೀರಣ್ಣ ನೀವು?
ತಿಂಡಿ ಏನ್ ಮಾಮೂಲಿ ಎಲ್ಲ ಯಾರು ಏನ್ ಕೊಡ್ತಾರೆ ನಾವು ಅದೇ.
ಇವಾಗ ಒ- ಒಂದ್ ಜೊತೆ ಎಷ್ಟಾಗಬೇಕು, ಒಂದ್ ದಿನಕ್ಕೆ ಎಷ್ಟು ಬೀಳ್ತಾರೆ ಅಣ್ಣ ಖರ್ಚು?
ಇದಕ್ಕೊಂದು ಮುನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಬೀಳ್ಬೋದು.
ಈಗ ನೀವು ನೀವು ಮುನ್ನೂರು ರೂಪಾಯಿ ಅಂತ ಹೇಳ್ತೀರಾ, ಈಗ ಕೆಲವ್ರು ಏನ್ ಹೇಳ್ತಾರೆ, ಒಂದ್ ಒಂದ್ ಸಾವಿರ ಹಾಕ್ತೇನೆ ಈ ಎರಡ್ ಸಾವಿರ ಖರ್ಚು.
ಹಾ ಹೌದು. ಏನೋ ಅವ್ರ ದಕ್ಷತೆ, ಅವ್ರೇನ್ ಚಿನ್ನ ಕೊಡ್ಬೋದು, ನಾವೇನ್ ಮಾಡಕ್ಕಾಗೋದು?
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ನೀವು?
ಆ
ಆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಏನ್ ಅವ್ರ ಅವ್ರ ಪ್ರೀತಿ, ಅವ್ರಿಗೆ ಒಂದ್ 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 ಸಾವಿರ ಕೊಡ್ಬೋದು ಅಂತಂದ್ರೆ ಏನೋ ಏನೋ ಬೆಣ್ಣೆನೋ ಹಾಲೋ ಮೊತ್ತ ಇನ್ನೋ ಮತ್ತೊಂದು ಹಾಕ್ಬೋದು. ನಾವು ಹಾಕ್ತಿವಿ, ನಮ್ ಮುನ್ನೂರು ರೂಪಾಯಿ ಖರ್ಚು ಬೀಳೋದು.
ಮುನ್ನೂರು ರೂಪಾಯಿ ಖರ್ಚು ಬೀಳುತ್ತೆ.
ಹೌದು.
ನೀವು ಈ ಯಾವ್ಯಾವ ಜಾತ್ರೆಗೆ ಹೋಗ್ತೀರಣ್ಣ?
ನಾವೆಲ್ಲ ಜಾತ್ರೆನೂ ಮಾಡ್ತೀವಿ, ಬಟ್ ಕಾಂಪಿಟೇಷನ್ಗೆ ನಮ್ಗೆ ಗೆಲ್ಬೇಕು.
ಎಲ್ಲ ಜಾತ್ರೆ. ಹಾ.
ನಾವು ನಮ್ ದನ ಯಾವ ಮಟ್ಟಕ್ಕೆ ಇರ್ತಾವೋ ಆ ಮಟ್ಟಕ್ಕೆ ಹಾಕ್ತೀವಿ.
ಆ ಮಟ್ಟಕ್ಕೆ ಬಿಡ್ತೀರಾ ನೀವು?
ಹೌದು.
ಕಮಿಟಿಗೆ ಬಿಡ್ತೀರಾ?
ಹೌದು, ಬಿಡ್ತೀವಿ.
ಬಿಡ್ತೀರಾ.
ಹೌದು.
ಅಣ್ಣ, ನೀವು ಐಂಗುಡಿ ಹಾಕಿದ್ರಲ್ಲ, ಅಲ್ಲಿ ಕಮಿಟಿಗೆ ಹಾಕಿದ್ರಾ?
ಹ್ಮ್.
ಅಲ್ಲ, ಆ, ಅಲ್ಲಿ ಹಾಕಿಲ್ಲ.
ಹ್ಮ್ ಕಮಿಟಿಗೆ ಇಲ್ಲ, ಅಲ್ಲಿ ಹಾಕಿಲ್ಲ. ಇಲ್ಲ.
ಈ ಇನ್ಯಾವ ಜಾತ್ರೆಗೆ ಹಾಕಿದ್ರಣ್ಣ ಕಮಿಟಿಗೆ?
ಈ ವರ್ಷ ಮುಡ್ತಾರೆ ಬಿಟ್ರೆ ಬೇರೆ ಎಲ್ಲೂ ಹಾಕಿಲ್ಲ.
ಹಾ.
ಕಬ್ಬಾಳೆ ನೆಕ್ಸ್ಟ್, ಮುಂದೆ ನೋಡುವ.
ಕಬ್ಬಳ ನೆಕ್ಸ್ಟ್. ಈಗ ಕಮಿಟಿಲಿ ಏನಕ್ಕೆ ನೀವು ಕಮಿಟಿ ಬಿಡಲ್ಲ?
ಕಮಿಟಿಗೆ ಯಾಕೆ ಬಿಡೋದು? ಕಮಿಟಿ ಎಲ್ಲ ಮೋಸ, ದಗ, ವಂಚನೆ. ಅವ್ರವ್ರ ಜ ರಾಜಕೀಯ ಅವ್ರವ್ರ ಏರಿಯಾದವರೇ ಮಾಡ್ಕೋಬೇಕು ಅನ್ನೋದಾದ್ರೆ ಯಾಕೆ ಬೇಕು ಜಾತ್ರೆ?
ಯಾಕ್ ಬೇಕು ಜಾತ್ರೆ? ಈಗ ನಮ್ಮ ಏರಿಯಾ ಇದು, ನಾವು ಮಾಡ್ಕೋಬೋದಲ್ಲ ಮೋಸ ಮಾಡಿ. ಬಸವಣ್ಣ ಹೆಂಗದ ಕೊಡ್ಬೇಕು ತಾನೆ ಅಲ್ವಾ?
ದನ ನೋಡ್ಕೊಬೇಕು ಯಾವತ್ತಿರುವೆ.
ಇಲ್ಲ ಆ ಥರ ನಡೀತಾ ಇಲ್ವಲ್ಲ. ಇಲ್ಲಿ ನಾಯಿ ನರಿ ಕತ್ತ ಕುದುರೆಗೆಲ್ಲ ಏನು ಅಂದ್ರೆ ದಕ್ಷತೆ ದಕ್ಷತೆ ನೋಡೋದಾದ್ರೆ ಹಳ್ಳಿಕಾರ್ ದಕ್ಷತೆ ಬರೋದಿಲ್ಲ ಅಂತ ಯಾರೋ ಸಡನ್ ಮಕ್ಕಳೆಲ್ಲ ಮಾತಾಡ್ತಾರೆ. ಹಳ್ಳಿಕಾರ್ ದಕ್ಷತೆ ಬರೋದಿಲ್ಲ ಅಂದ್ಮೇಲೆ ದಕ್ಷತೆ ಹೆಂಗ್ ಕೊಟ್ರ ಪ್ರೈಸು? ಜಾತಿ ನೋಡಿ, ಬಣ್ಣ ನೋಡಿ, ಕೂಟ ನೋಡಿ ಕೊಡ್ಬೇಕು ಅಲ್ವಾ? ಮತ್ತೆ ಎಲ್ಲಿ ಕೊಡ್ತಾವ್ರ ಇಲ್ಲಿ? ಅವನ ಯಾರೋ ನಂದೇ ಒಳ್ಳೇದು, ನಂದೇ ಕರ್ನಾಟಕ ಕಿಂಗು ಅಂತಾನೆ. ಹಂಗಾರೆ ನಾವು ದನ ಸಾಕಿರಲ್ಲ ಬೇರೆಯವ್ರಾ? ನಾವು ದನ ಸಾಕಿರಲ್ಲ ಬೇರೆಯವ್ರಂದ್ರೆ ಏನಿಲ್ಲ ಅಲ್ವಾ? ಅವ್ರಂಗೆ ನಾವು ಹುಲ್ಲು ನೀರು ಹಾಕಿ ಸಾಕಿದೀವಿ ತಾನೆ. ಮತ್ ಜಾತ್ರೆ ಅಂದ್ಮೇಲೆ ಅವರು ಮಾಡ್ತಾರೆ, ನಾವು ಮಾಡ್ತೀವಿ. ದನ ಜಾತಿ ದನ ಅಂದ್ಮೇಲೆ ಜಾತಿ ದನ ಇಂಗ್ಲಿಸ್ಬೇಕು ಡಾಕ್ಟ್ರು. ಬಣ್ಣ ಏನು, ಅದ್ರ ಕುಲ ಏನು ಉಂಗ್ಲಿಸ್ಬೇಕು. ಅದ್ ಬಿಟ್ಬಿಟ್ಟು ದಪ್ಪ ದಪ್ಪ ತಗೋತಾರೆ. ಇಲಾಖೆ ಹೆಸರು ತಗೊಂಡ್ರು ಜಾತ್ರೆ ಮಾಡ್ಬೋದು,
ಎಲ್ಲ ಮಾಡ್ಬೋದು.
ಇಲಾಖೆ ಹೆಸರು ತಗೊಂಡ್ರು ಜಾತ್ರೆ ಮಾಡ್ಬೋದು. ಮತ್ತೆ ಯಾಕೆ ಆಗ್ತಾ ಇಲ್ಲ? ಇನ್ನೆಂತದನ್ನ ತಗೋಬೇಕು? ಈ ಸರಿ ನೆಕ್ಸ್ಟ್ ಈ ಸರಿ ಕಬ್ಬಾಳ್ ಜಾತ್ರೆ ಒಳಗೆ ನಾಳೆನೆ ಅಪ್ಲೋಡ್ ಮಾಡಿ ಇದು.
ಆದ್ಮೇಲೆ ಮಂಜು ನಾಯಕರಣ್ಣ
ಈ ವಿಡಿಯೋ ನಾಳೆನೆ ಅಪ್ಲೋಡ್ ಮಾಡಿ. ಕಬ್ಬಾಳ್ ಜಾತ್ರೆ ಸೆಲೆಕ್ಷನ್ ಹತ್ತೊಂಬತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಸೆಲೆಕ್ಷನ್ ಕರೆಕ್ಟ್ ಆಗಿ ಆಗಿಲ್ಲ ಅಂದ್ರೆ ನಾನ್ ಕಮಿಟಿ ಒಳಗಡೆ ಮಾತು ಕೇಳೋ ಒಂದೇ ಮಾತು, ಸರಿಯಾ? ಯಾವ ದನ ಡ- ತಗೋಬೇಕು ಡಾಕ್ಟರ್ನೇ ಕೇಳ್ತೀನಿ, ಅದೆಂತ ದನ ತಗೋಬೇಕು? ಈಗ ಡಾಕ್ಟರ್ ತಾನೇ ಸೆಲೆಕ್ಷನ್ ಮಾಡೋದು, ಡಾಕ್ಟ್ರೇ ಕೇಳುವ ಅದ್ ಯಾವ ತಗೋಬೇಕು, ಅವ್ ಯಾವ ಪ್ರೈಸ್ ಮಾಡ್ತವೆ.
ಆವತ್ತಿನ ಸರಿ ಇಲ್ಲ ಅಂದ್ರೆ ಬೇಡ. ಸರಿ.
ಐವತ್ತು ಸಾವಿರ ಇಲ್ಲ ಒಂದ್ ಲಕ್ಷ ದುಡ್ಡು ಜಾಸ್ತಿ ಆದ್ರೆ ಅವೇ ತಗೋವ. ಅದೆಂತ ದನ ತಗೋಬೇಕು ಹೇಳಿ ಅವ್ರೆ. ಇನ್ನೆಂತ ದನ ತಗೋಬೇಕು? ಜಾತಿ ದನ ತಗೋಬೇಕು ಅಂತಾರೆ, ಜಾತಿ ತಗೊಂಡ್ರೆ ಸಣ್ಣ ಅಂತಾರೆ. ಇನ್ನೆಂತ ದನ ತಗೋಬೇಕು? ಹಂಗಾರೆ ಇಲಾಖೆ ಹೆಸರು ಕಟ್ಕೋಬೇಕಾಯ್ತದೆ ಅಷ್ಟೇ, ಬೇರೆ ವಿಧಿ ಇಲ್ಲ ಈಗ.
ಆವತ್ತಿನ ದಿನ ಇದೇ ಕೀಟನ ಸರಿ ಇಲ್ಲ ಅಂದ್ರೆ ಬೇಡ.
ನನ್ನ ವಿಡಿಯೋಗೆ ನನ್ನ ವಿಡಿಯೋಗೆ ನೆಗೆಟಿವ್ ಕಾಮೆಂಟ್ ಮಾಡೋರು, ಪಾಸಿಟಿವ್ ಕಾಮೆಂಟ್ ಮಾಡೋರು ಸಾವಿರ ಜನ ಇರ್ಬೋದು. ನಾನು ಯಾವಾಗೂ ತಲೆ ಕೆಡಿಸ್ಕೊಳ್ಳಲ್ಲ. ಡೈರೆಕ್ಟ್ ಆಗಿ ಬೇಕು ಅಂದ್ರೆ ನಂಬರ್ ಕೊಡ್ತೀನಿ, ಕಾಲ್ ಮಾಡಿ ಕೇಳಿ. ಅದ್ ಬಿಟ್ಬಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ಇನ್ನೊಂದು ಹಾಕೋದು, ಶರ್ಟ್ ಹಾಕೋದು, ಸಿಂಗ್ರಿ ಹಾಕೋದು ಅವೆಲ್ಲ ನನ್ನ ಹತ್ರ ನಡೆಯಕ್ಕಿಲ್ಲ.
ಮಾತಾಡೋಣ ಅಷ್ಟೇ.
ಯಾವನಾರ ಆಗಿರ್ಬೋದು ಅದು, ಸರಿಯಾ? ವಿಚಾರ ಏನಿದ್ರು ನೇರವಾಗಿ ಬರ್ಬೋದು, ಅಡ್ರೆಸ್ ಕೊಡ್ತೀನಿ, ಮನೆ ಹತ್ರಕ್ಕೆ ಬಂದು ಮಾತಾಡ್ಲಿ, ಮಾತಾಡ್ತೀನಿ. ಅದು ಬಿಟ್ಬಿಟ್ಟು ಹಿಂದೆ ಒಂದು ಮುಂದೆ ಒಂದು ಮಾತಾಡೋ ಗಂಡನ ಮಕ್ಕಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಅರ್ಥ ಆಯ್ತಾ?
ಸಾಕು.
ಬೇಕಾ?